ಅಭಿನಂದನೆಗಳು ಅದೇ ರೀತಿ ಧನ್ಯವಾದಗಳು ಅದೇ ರೀತಿ ನಮ್ಮ ಅಸೆಂಬ್ಲಿ ಪೂಜಿ ಎಸ್ ಡಿ ಪಿ ರೀತಿ ಅಸೆಂಬ್ಲಿಯ ಅಧ್ಯಕ್ಷರಾದಂಥ ಕಿಶನ್ ಕೊಳ್ಳಿ ಅವರಿಗೂ ಧನ್ಯವಾದಗಳು ಅದೇ ರೀತಿ ನಮ್ಮ ಕಾರ್ಯದರ್ಶಿಗಳ ಸಾಹಿತ್ಯ ಧನ್ಯವಾದಗಳು ಹಾಗೂ ಇದೇ ಎಲ್ಲ ಕಾರ್ಯಕರ್ತರು ಆಗಮಿಸಿ ಈ ಒಂದು ಪ್ರತಿಭಟನೆ ವಿಶ್ವಿಸುವುದಕ್ಕೆ ತಮ್ಮದೂ ಧನ್ಯವಾದಗಳು ಅದೇ ರೀತಿ ಪೊಲೀಸ್ ಇಲಾಖೆ ಇಲ್ಲಿನ ಸಹಕಾರಕ್ಕೆ ತಮಗೂ ಧನ್ಯವಾದಗಳಿಂತಹ ಈ ಒಂದು ಕಾರ್ಯಕ್ರಮಗಳು ಎ ಬಿಲ್ ಕು ಟೂ ತೌಸಂಡ್ ಟ್ವೆಂಟಿ ಫೋರ್

ಅಂತಿಮ ವಿಜಯ प्रोटेस्ट में आए हुए तमाम भाइयों का दिल से उनकाबाल करते हुए आ, पहली बात मैं हमारे वाइस प्रेसिडेंट यूसुफ मोदी उनको मैं दिन से शुक्रिया अदा करता हूँ और इसी तरह हमारे कुश्तियाम्बली के प्रेसिडेंट हुसैन भाई उनका भी मैं कई दिल से इस्ते करता हूँ पहली बार मैं इस बिल के अमेंडमेंट बिल के बारे में दावत देता हूँ ಅಗ್ನಿಯ ಸ್ನೇಹಿತರೆ ಇವತ್ತು ಬಕಂಗೌಡ ಅಂಬೇಡ್ಕರ್ ಬಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಹಿಂದೆ ಹಿಡಿಯರ್ ಸರ್ಕಲ್ನಲ್ಲಿ ಒಂದು ಪ್ರತಿಭಟನೆಯ ಮೂಲಕ ನಾವು ನಮ್ಮ ಧ್ವನಿಯನ್ನು ಜೆ ಪಿ ಸಿ ಕಮಿಟಿಗೆ ಕಲ್ಪಿಸಿದ್ವಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಇವರ ಇನ್ನು ರಾಷ್ಟ್ರದಾದ್ಯಂತ ಪ್ರತಿಭಟನೆ ಕರೆದಿತ್ತು ಇವತ್ತು ಕೃಷ್ಣ ವಿಧಾನಸಭಾ ಕ್ಷೇತ್ರ ಈ ಒಂದು ಪ್ರತಿಭಟನೆಯ ಭಾಗವಾಗಿ ಇವತ್ತು ಒಂದು ಪ್ರತಿಭಟನೆಯನ್ನು ಬಸವೇಶ್ವರ ನೃತ್ಯದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಈ ಪ್ರತಿಭಟನೆಗೆ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಮೋದಿ ಸಿಬ್ಬಂದಿಯವರೆಗೂ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರಿದರೆ ಆಶಯ ಸ್ನೇಹಿತರೆ ಇವತ್ತು ಲೋಕಸಭೆ ಅಂತಕ್ಕಂಥ ಒಂದೇನು ಪಾರ್ಲಿಮೆಂಟ್ ಮಾಡಿ ಮಾಡಿದ್ದಾರೆ ಪಾರ್ಲಿಮೆಂಟ್ನಲ್ಲಿ ಇವತ್ತು ಬಿ ಜೆ ಪಿ ಸರ್ಕಾರ ಅಂದರೆ ಮತವನ್ನು ಪಡೆದು ದೇಶದ ಹಕ್ಕನ್ನು ಕಷ್ಟಕೊಳ್ತಕ್ಕಂಥ ಒಂದು ಶತ್ರುತ್ರವನ್ನು ರೂಪಿಸ್ಕೊಂಡು ಇವತ್ತು ಏನು ಕರಾಳ ಕಾನೂನು ಒಕ ಬೋರ್ಡ್ ಅಮೆಂಡ್ಮೆಂಟ್ ಬಿಲ್ ನಾವು ವಿರೋಧಿಸಿದ್ವಿ ಆ ಒಕೋರ್ಡ್ ಅಮೆಂಡ್ಮೆಂಟ್ ಬಿಲ್ ಅನ್ನು ಇವತ್ತು ಲೋಕಸಭೆಯಲ್ಲಿ ಏನು ಪಾಸ್ ಮಾಡಿದ್ದಾರೆ ಇಲ್ಲನ್ನ ನಾವು ಅತ್ಯಂತ ಕಟು ಶಬ್ದಗಳಿಂದ ಅತ್ಯಂತ ಅತ್ಯಂತ ಕಟು ಶಬ್ದಗಳಿಂದ ನಾವು ಇವನನ್ನ ಬಿಲ್ ನಾವು ಖಂಡಿಸ್ತೇವೆ ಈ ಬಿಲ್ಲನ್ನು ನಾವು ಯಾವುದೇ ಕಾರಣಕ್ಕೂ ಸಹ ಒಪ್ಪಿಗೆ ಸಾಧ್ಯವಿಲ್ಲ ಆಸ್ತಿ ಸ್ನೇಹಿತರೆ ಅಂದರೆ ಇದು ಒಕ್ಕ ಬೋರ್ಡ್ ಅಮೆಂಡ್ಮೆಂಟ್ ಬಿಲ್ ಕೇವಲ ಇದು ಯಾರದೋ ಒಂದು ಆಸ್ತಿ ಅಲ್ಲ ಇದು ಸರ್ಕಾರದ ಆಸ್ತಿ ಅಲ್ಲ ಇದು ಮುಸ್ಲಿಮರಿಗೆ ಇರ್ತಕ್ಕಂಥ ಒಂದು ಆಸ್ತಿ ಅಲ್ಲಾನಿಗೆ ಸಮರ್ಪಕವಾಗಿರ್ತಕ್ಕಂಥ ಒಂದು ಆಸ್ತಿಯನ್ನು ಇವತ್ತು ಏನು ಬಿಜೆಪಿ ಮೋದಿ ಮತ್ತು ಅಮಿತ್ ಶಾ ಅವರ ಸರ್ಕಾರ ಏನು ಮುಸ್ಲಿಮರಿಗೆ ಮೀಸಲಾಗಿಟ್ಟಿರ್ತಕ್ಕಂಥ ಒಕ್ಕೋಡನ್ನ ಆಸ್ತಿಯನ್ನ ಏನು ಕಬಿಸ್ತಕ್ಕಂಥ ಒಂದು ಅಮೆಂಡ್ಮೆಂಟ್ ಬಿಲ್ ಅನ್ನು ಏನು ಜಾರಿಗೊಳಿಸ್ತಾ ಇದೆ ಇದನ್ನು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಖಂಡಿಸ್ತದೆ ಮತ್ತು ಈ ಬಿಲ್ ಅನ್ನು ಅತ್ಯಂತ ಅಂದರೆ ಅತ್ಯಂತ ವಿರೋಧಿಸುವ ಜೊತೆ ಈ ಬಿಲ್ ಅನ್ನು ನಾವು ರಿಜೆಕ್ಟ್ ಮಾಡ್ತೇವೆ ಈ ಬಿಲ್ ಅನ್ನು ನೀವು ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಮಾಡಿದ್ರು ಸಹ ಅದು ಸಕ್ಸಸ್ ಆಗ್ಲಿಕ್ಕೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ಭಾರತದ ನೆಲದಲ್ಲಿ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಈ ಬಿಲ್ ಅನ್ನು ನಾವು ಪಾಸ್ ಮಾಡಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಸ್ಪಷ್ಟವಾದಂತ ಸಂದೇಶವನ್ನ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಸಂದೇಶವನ್ನ ನಾವು ಬಿಜೆಪಿ ಮತ್ತು ಸಚಿವರಾಗಿರ್ತಕ್ಕಂಥ ಮೋದಿ ಮತ್ತು ಅಮಿತ್ ಶರ್ ಅವರಿಗೆ ನಾವು ಹೋದಕ್ಕೆ ಇಷ್ಟಪಡ್ತೇವೆ ಸ್ನೇಹಿತರೆ ಈ ಬಿಲ್ ಮುಸ್ಲಿಂ ವಿರೋಧಿ ಮತ್ತು ಮುಸ್ಲಿಮರ ಮೇಲೆ ಮಾಡ್ತಕ್ಕಂಥ ಮಾರಣಾಂತಿಕ ಹಳ್ಳಿಯಾಗಿರ್ತದೆ ಈ ಬಿಲ್ಲನ್ನು ನಮ್ಮಿಂದ ಕಟ್ಟಿಕೊಂಡ್ರೆ ನೀವು ಸಕ್ಸಸ್ಫುಲ್ ಆಗ್ತೀರಿ ಅಂತ ಏನು ಯೋಚನೆ ಮಾಡಿದಿರಿ ಅದು ನಿಮ್ಮಿಂದ ಹಾಕಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ ಆಸ್ತಿಯನ್ನ ಆಸ್ತಿಯನ್ನು ನಾವು ರಕ್ಷಣೆ ಮಾಡಲಿಕ್ಕೆ ಎಂಥದ್ದೇ ಸಂದರ್ಭದಲ್ಲಿ ಅದು ಎಂಥದ್ದೇ ಅತ್ಯಂತ ಘೋರವಾಗಿರ್ತಕ್ಕಂಥ ನೀವು ಶಿಕ್ಷೆಯನ್ನು ಕೊಟ್ಟರು ಸಹ ನಾವು ನಮ್ಮ ಪ್ರಾಣವನ್ನು ಕೊಟ್ಟೇವೆ ವಿನಃ ಈ ಬಿಲ್ಲನ್ನು ಪಾಸ್ ಮಾಡಲಿಕ್ಕೆ ನಾವು ಸುಧಾರ ಒಪ್ಪಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಿ

के वाइस प्रेसिडेंट इसी के तरह इसी तरह दावत देता हूँ तो <laughs> जो इसके लिए हमारे जैसे में प्रेसिडेंट साहब बोले लास्ट पूरा स्टेट लेवल नेशनल लेवल के प्रोटेस्ट किया था इसको इसलिए ये आज की को जीना भी नहीं ये है अल्लाह की आस्ती है कि आस्ती को है तस्वीर नहीं करना तुम्हें इसके लिए हमेशा हमें हिफाजत के लिए एस डी पी एफ पार्टी हमेशा पहले के रोपा खड़े रही थी वोट क्या है वार्निंग भी दिए और इसके तरह क्या है या तो वार्निंग देने के बाद उसमें कम से कम पाँच छः करोड़ उनको एक ईमेल के थ्रो तो उनको एक लेटर जाने के बावजूद भी एक जे बी सी कमेटी शुरुआत कर दे उन्होंने जे बी सी कमेटी में शुरुआत करके सीधा क्या करते उसका प्रेसिडेंट किसे बनाते हैं लेटर ट्रांसफर करने वाले को बनाते हैं बनाने के बाद वो कमेटी में जितने भी हमारे आइना हमारे जो मेन लीडर्स है उन्हें उनका ओपिनियन पेश करें तो ना उनके ओपिनियन को सुनने की ताकत है बीजेपी गवर्नमेंट को है ना अमित शाह को है ना मोदी को है वो किस लिए बनाए थे इसके अंदर कौन सा क्या नुकसान है क्या फायदे है इसको किसको प्रॉफिट होता है बोल के लेकिन जो तो खुली नजर से मालूम होता है कि ये ये जो ये हमारा जो प्रॉपर्टी है ये मुसलमान की डेवलपमेंट के लिए प्रॉपर्टी है इसका जो थोड़ा पैसा आता वो मुसलमान के डेवलपमेंट के लिए किया जाता एजुकेशन की प्रायोरिटी के लिए किया जाता जहाँ पर तबका है जो गरीब तबका है उसको डेवलपमेंट करने के लिए किया जाता लेकिन अगर मुसलमान कुछ आगे बढ़कर डेवलपमेंट होकर सियासी मामले में घुस अगर पार्लियामेंट में आ गया बोले तो हमारा काम बहुत मुश्किल होता बल्कि क्या है अंदरूनी ग्राउंड वर्कर के होना जहाँ पर जे कमेटी के जो मेन मेन लीडर्स हैं असद नवेसिया है जो आम आदमी पार्टी के आम आद्वा, आदमी आद्वा, पार्टी के जो लीडर्स है बड़े बड़े लीडर्स उन्होंने अपना ओपिनियन पेश कर को ये बिल को रिजेक्ट करते हैं हमें बोले तो भी सुनना नहीं सुनना नहीं चाहते उन्होंने बोले तो आज है ना वो तो सभी बिल पास करने के लिए पार्लियामेंट में और राज्यसभा में क्या है बिल पास करने कर जा रहे लेकिन याद रखो आप ये मंच मैं तुम आपको चाहता हूँ अमित शाह और मोदी काम खोल लेकर सुन ले जब तक एस डी एफ एस डी पी एफ पार्टी का ये कैडर बाकी रहता जब तक तुम्हारे साथ हाँ पूरा नहीं होने देते सिर्फ हमारे वक्त की प्रॉपर्टी के लिए नहीं जहाँ पर भी जुल्म मुसलमान के ऊपर होता जहाँ पर होता, जुल्म दलितों के ऊपर होता जहाँ पर जुल्म पिछड़े के ऊपर होता जब पहले कदम आरोप एस डी पी एफ पार्टी खड़ा होती इनशालाई जिंदाबाद ये बिल को पास करके पूरा पावर ऑफ अथॉरिटी क्या है डिस्ट्रिक्ट डिस्ट्रिक्ट को दिया जाता है डीसी को, डी को। यानी अगर कोई थोड़ा उसके अंदर क्या थोड़ा उसके अंदर के एप्लीकेशन आप ये अपोजिट करे जाकर उसके ऊपर इलीगल बोल के डाले बोले तो वो पूरा बिल को तो क्या करते हैं ना जो भी वो प्रॉपर्टी नहीं ना उसको एक्वायर करते हैं एग्जाम्पल होकर यहाँ पर